Hi hello friends, welcome to the channel. ನಾ ಇವತ್ತು ಆದಿಯೋಗಿ ಈಶಾ ಫೌಂಡೇಶನಿನ ಆದಿಯೋಗಿ, ಇದು ಚಿಕ್ಕಬಳ್ಳಾಪುರ ಇದರಲ್ಲಿದೆ. ಇದು ವಿಶೇಷ ಏನಂದರೆ ಶಿವ ಸ್ಟ್ಯಾಚು ಇದೆ ಇಲ್ಲಿ. ಶಿವ ಸ್ಟ್ಯಾಚು ಇದೆ, ಅದರ ಮುಂದೆ ನಂದಿ. ಇದು ಕೊಯಂಬತ್ತೂರು ಮತ್ತು ಚಿಕ್ಕಬಳ್ಳಾಪುರ, ಕರ್ನಾಟಕದ ಚಿಕ್ಕಬಳ್ಳಾಪುರದಲ್ಲಿದೆ ಇದು. ಇಲ್ಲಿಗೆ ನೀವು ಹೋಗಬೇಕಾದ್ರೆ ಬೆಂಗಳೂರಿನಿಂದ ಒಂದು 65 ಕಿಲೋಮೀಟ್ರ್ ಇದೆ. ಸಮೀಪದ ನಂದಿ ಹಿಲ್ಸ್ ಆದಮೇಲೆ ಈ ಸದ್ಗುರು ಸನ್ನಿಧಿ ಈಶಾ ಫೌಂಡೇಶನ್ಗೆ ಬರ್ಬೋದು. ಇಲ್ಲಿ ನೀವು ಹೋಗ್ಬೇಕಾದ್ರೆ ಟ್ಯಾಕ್ಸಿ ಸಿಗುತ್ತೆ, ರೋಡಲ್ಲಿ ಹೋಗ್ಬೋದು, ಮತ್ತು ಟ್ರೈನ್ ಫೆಸಿಲಿಟಿನೂ ಇದೆ. 63 ಕಿಲೋಮೀಟ್ರ್ ರೈಲ್ವೆ ಸ್ಟೇಷನಿಂದ ನೀವು ಇಲ್ಲಿ ಇದು ಈ ಏರಿಯಾಕ್ಕೆ ಬರ್ಬೋದು. ಫಸ್ಟ್ ಬರಬೇಕಾದ್ರೆ ಗೇಟ್ ಇದೆ. ಗೇಟಲ್ಲಿ ನಿಮಗೆ ಎಂಟ್ರೆನ್ಸ್ ಮಾಡಿ ಆದಮೇಲೆ ನೋಡಿ ಇದು ಒಳಗಡೆ ಬರಬೇಕು. ಒಳಗಡೆ ಓಪನ್ ಗ್ರೌಂಡ್ ಮಾಡಿದ್ದಾರೆ. ಓಪನ್ ಗ್ರೌಂಡ್ ಮಾಡಿ ಆದಮೇಲೆ ಒಳಗಡೆ ಬಂದು ನೋಡಿ ಇಲ್ಲಿ, ಇಲ್ಲಿಂದ ಎಂಟ್ರೆನ್ಸು. ಇಲ್ಲಿ ನೋಡಿ ಒಂದು ತ್ರಿಶೂಲದಲ್ಲಿ ಸೈಡೆಲ್ಲ ಬೇಲಿ ಥರ ಮಾಡಿದ್ದಾರೆ. ಇದರ ಮುಂದೆ ನಂದಿ ಇದೆ. ನಂದಿ ಮುಂದೆ ಸ್ಟ್ಯಾಚು ಇದೆ. ಸ್ಟ್ಯಾಚು ಕೆಳಗಡೆ ಲಿಂಗ ಇಟ್ಟಿದ್ದಾರೆ. ಲಿಂಗ ನಿಮಗೆ ಲಿಂಗದ ಅಭಿಷೇಕ ಎಲ್ಲ ಮಾಡ್ತಾ ಇರ್ಬೋದು. ಇಲ್ಲಿ ಬೇಕಾದ್ರೆ ಹೊರಗಡೆ ಫೋಟೋ ತೊಗೊಂಡು ವೀಡಿಯೋ ಮಾಡ್ಬೋದು. ಇದು ಟೈಮಿಂಗ್ಸ್ ಅಂತ ಹೇಳಿದ್ರೆ ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆ ತನಕ ಬೆಳಿಗ್ಗೆ ಓಪನ್ ಇರ್ಬೋದು. ನೋಡಿ ಇದು ಮೇಲೆ ಮೇಲೆ ಬಂದಾಗ ನೋಡಿ ಇದು ರೌಂಡು ಫುಲ್ಲು ತ್ರಿಶೂಲದಲ್ಲಿ ಬೇಲಿ ಹಾಕಿದ್ದಾರೆ. ನಿಮಗೆ ಟಿಕೆಟ್ ತೊಗೊಂಡು ಪ್ರಸಾದ ತೊಗೋಬೋದು. ಒಳಗಡೆ ಕೆಳಗಡೆ ಲಿಂಗ ಇದೆ, ಲಿಂಗದಲ್ಲಿ ಪೂಜೆ ಮಾಡಿ ದರ್ಶನ ಮಾಡಿ ಮತ್ತು ನೀವು ಮೇಲೆ ಬಂದು ಇದು ಒಂದು ರೌಂಡ್ ತಿರುಗ್ಬೋದು. ಇಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರ, ಇದು ಕರ್ನಾಟಕದ ಈಶಾ ಯೋಗ ಸೆಂಟರ್ ಅದು. ಇಲ್ಲಿ ನಿಮಗೆ ಸ್ಪಿರಿಚುವಲ್ ಆ್ಯಕ್ಟಿವಿಟೀಸ್ ಬಂದರೆ ಒಳ್ಳೆಯ ವಾತಾವರಣ ಇದೆ. ಆದಿಯೋಗಿ ಶಿವ ಸ್ಟ್ಯಾಚು, ಇದು 118 ಫೂಟ್ ಲಾರ್ಡ್ ಶಿವಕ್ಕೆ ಡೆಡಿಕೇಟ್ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಿಂದ 30 ಕಿಲೋಮೀಟ್ರ್ ಆಗ್ಬೋದು. ಚಿಕ್ಕಬಳ್ಳಾಪುರದಿಂದ ಬಸ್ಸು KSRTC bus ಇದೆ.
ಇಲ್ಲಿ ಏನೇನು ಮಾಡ್ಬೋದು ಅಂದರೆ ಯೋಗ, ಮೆಡಿಟೇಷನ್ ಮಾಡ್ಬೋದು. ನೇಚರ್ ವಾಕ್ ಇದೆ, ನೇಚರ್ ವಾಕ್ ಮಾಡ್ಬೋದು. ಸೈಡಲ್ಲೆಲ್ಲ ಸೀನರಿ ಇದೆ, ಹಿಲ್ಸ್ ಇದೆ. ಬೆಸ್ಟ್ ಟೈಮ್ ಅಂದರೆ ನಿಮಗೆ ಅಕ್ಟೋಬರ್ ಟು ಮಾರ್ಚ್ ಟೈಮಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಅಂದರೆ ಟೆಂಪ್ರೇಚರ್ ನಿಮಗೆ ಇಲ್ಲಿ ಕಮ್ಮಿ ಇರುತ್ತೆ. ವೀಕೆಂಡಲ್ಲಿ ಜನ ಜಾಸ್ತಿ ಇರ್ತಾರೆ. ಅಕಾಮಡೇಷನ್ ನಿಮಗೆ ಇಲ್ಲಿ ಅಕ್ಕಪಕ್ಕದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಗೆಸ್ಟ್ ಹೌಸ್ ಎಲ್ಲ ಇದೆ. ಫುಡ್ ಫೆಸಿಲಿಟೀಸ್, ಸೈಡಲ್ಲಿ ಕ್ಯಾಂಟೀನು ಎಲ್ಲ ಫೆಸಿಲಿಟೀಸ್ ಇದೆ. ಇದರ ಹತ್ರ ಅಂದರೆ ನಂದಿ ಹಿಲ್ಸು ತುಂಬ ಒಳ್ಳೆ ಟೂರಿಸ್ಟ್ ಪ್ಲೇಸು, ಅಲ್ಲೂ ಹೋಗ್ಬೋದು. ಇದು ನಿಮಗೆ ಎಸ್ಟಾಬ್ಲಿಷ್ ಮಾಡಿದ್ದು 2017ರಲ್ಲಿ. ನಿಮಗಿಲ್ಲಿ ಸಾಯಂಕಾಲ ಲೇಸರ್ ಶೋ ಇದೆ ಅಂತೆ. ಬಟ್ ನಾವು ಹೋದಾಗ ಬೆಳಗ್ಗೆ ಆಗಿತ್ತು. ನಾವು ಮಧ್ಯಾಹ್ನ ಒಂದು 3 ಗಂಟೆಗೆ ರಿಟರ್ನ್ ಆದ್ವಿ. ಲೇಸರ್ ಶೋ ನೋಡಲಿಕ್ಕಾಗಿಲ್ಲ. ಚಿಕ್ಕಬಳ್ಳಾಪುರದಿಂದ ನೀವು ಹೋಗ್ಬೋದು, ಬ್ಯಾಂಗ್ಳೂರಿಂದನೂ ಹೋಗ್ಬೋದು. ಬ್ಯಾಂಗ್ಳೂರು ಹೈದ್ರಾಬಾದ್ ಹೈವೇಲಿದೆ. ಇದು ನಿಮಗೆ ಶಿವರಾತ್ರಿ ಮತ್ತು ಸಂಕ್ರಾಂತಿ ಟೈಮಲ್ಲಿ ಚೆನ್ನಾಗಿರುತ್ತೆ, ಫೇಮಸ್ ಇರುತ್ತೆ. ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ, ದೇವಸ್ಥಾನದ ಆ್ಯಕ್ಟಿವಿಟೀಸು ಅದು ಇದೆಲ್ಲ. ಡ್ರೆಸ್ ಕೋಡು ನಿಮಗೆ ಅದು ಇದು ಬೇಕಂತೇನಿಲ್ಲ, ಯಾವುದೇ ಡ್ರೆಸ್ ಹಾಕೊಂಡು ಹೋಗ್ಬೋದು. ಒಂದು 14-15 ನಿಮಿಷ ಲೈಟ್ ಶೋ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದನ್ನು ನೆಕ್ಸ್ಟ್ ಟೈಮ್ ಹೋದಾಗ ನೋಡಬೇಕು. ಈ ಟೈಮ್ ಹೋದಾಗ ನಮಗೆ ನೋಡಲಿಕ್ಕಾಗಿಲ್ಲ. ನಿಮಗೆ ಇಲ್ಲಿ ಹೋದರೆ ಟೂರಿಸ್ಟು ನಂದಿ ಹಿಲ್ಸು ಮತ್ತು ಇದರ ಅಕ್ಕಪಕ್ಕ ಟೂರಿಸ್ಟ್ ಪ್ಲೇಸ್ ಚೆನ್ನಾಗಿದೆ. ಚಿಕ್ಕಬಳ್ಳಾಪುರ ಏರಿಯಾ ಚೆನ್ನಾಗಿದೆ, ಎಲ್ಲ ನೋಡ್ಕೊಂಡೇ ಬರ್ಬೋದು. ಇದು ನೋಡಿ ಹೊರಗಡೆ ಏರಿಯಾ, ಸುತ್ತಮುತ್ತ ಗುಡ್ಡ ಇದೆ. ಗುಡ್ಡದ ಸೆಂಟ್ರಲ್ಲಿ ದೇವಸ್ಥಾನ ಮಾಡಿದ್ದಾರೆ, ದೊಡ್ಡ ಸ್ಟ್ಯಾಚು. ಇದು ಹೊರಗಡೆ ಗೇಟ್ ಇದೆ. ಮತ್ತು ಇಲ್ಲಿ ನಿಮಗೆ ಅವ್ರದ್ದು ಈಶಾ ಫೌಂಡೇಶನ್ ಅವ್ರದ್ದು ಬುಕ್ಸು ಅದೆಲ್ಲ ಮಾರಾಟ ಮಾಡ್ತಾಯಿದ್ದಾರೆ. ಹೊರಗಡೆ ಬರ್ಬೋದು. ಇದು ಅದೆಲ್ಲ ಮುಗಿಸ್ಕೊಂಡು ಒಂದ್ಸಲ ಎಲ್ಲ ಸ್ಟ್ಯಾಚು ಎಲ್ಲ ನೋಡ್ಕೊಂಡು ಹೊರಗಡೆ ಬರ್ಬೋದು. Thank you. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.